ಉಡುಪಿ ಜಿಲ್ಲಾದ್ಯಂತ ಮುಸ್ಲಿಂ ಬಾಂಧವರು ಈದ್ ಉಲ್ ಅಜಾ ಹಬ್ಬವನ್ನು ಸಂಭ್ರಮ ಸಡಗರದಿಂದ ಆಚರಿಸಿದರು. ಉಡುಪಿ ನಗರ, ಕಾಪು, ಬ್ರಹ್ಮಾವರ, ಕುಂದಾಪುರ, ಬೈಂದೂರು, ಹೆಬ್ರಿ, ಕಾರ್ಕಳ ತಾಲೂಕುಗಳ ವಿವಿಧ ಮಸೀದಿಗಳಲ್ಲಿ ವಿಶೇಷ ಈದ್ ನಮಾಜ್ ಸಲ್ಲಿಸಲಾಯಿತು. ಮುಸ್ಲಿಮರು ಬೆಳಗ್ಗೆಯೇ ಹೊಚ್ಚ ಹೊಸ ಬಟ್ಟೆ ಧರಿಸಿ ಮಸೀದಿಗಳಿಗೆ ತೆರಳಿ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿದರು. ಕೆಲವು ಮಸೀದಿಗಳಲ್ಲಿ ಮಹಿಳೆಯರಿಗೂ ಈದ್ ನಮಾಜ್ಗೆ ಪ್ರತ್ಯೇಕ ವ್ಯವಸ್ಥೆಯನ್ನು ಕಲ್ಪಿಸಲಾಗಿತ್ತು. ನಮಾಜ್ ಬಳಿಕ ಪರಸ್ಪರ ಹಬ್ಬದ ಶುಭಾಶಯ ವಿನಿಮಯಿಸಿಕೊಂಡರು. ಉಡುಪಿ ಜಾಮಿಯಾ ಮಸೀದಿಯಲ್ಲಿ ಮೌಲಾನಾ ಅಬ್ದುಲ್ ರಶೀದ್ ನದ್ವಿ ನೇತೃತ್ವದಲ್ಲಿ ಮತ್ತು ಉಡುಪಿಯ ಅಂಜುಮನ್ ಮಸೀದಿಯಲ್ಲಿ ಮೌಲಾನಾ ಇನಾಯತುಲ್ಲಾ ರಜ್ವಿ ಹಾಗೂ ಬ್ರಹ್ಮಗಿರಿ ಹಾಶಿಮಿ ಮಸೀದಿಯ ಇಮಾಮ್ ಮೌಲಾನಾ ಉಬೇದಾರ್ ರೆಹಮಾನ್ ನದ್ವಿ ನೇತೃತ್ವದಲ್ಲಿ ಈದ್ ನಮಾಜ್ ನಿರ್ವಹಿಸಲಾಯಿತು. ಈದ್ ವಿಶೇಷ ನಮಾಜ್ ಮತ್ತು ಖುತ್ಬಾ ಪಾರಾಯಣ ಎಲ್ಲೆಡೆ ನಡೆಯಿತು. ಏತನ್ಮಧ್ಯೆ ಕಾದ ಜಾಮಿಯಾ ಮಸೀದಿಯ ಧರ್ಮಗುರುಗಳಾದ ಜಾಹಿರ್ ಅಹಮದ್ ಖಾಶ್ಮಿ ಅವರು ನೆರೆದಿದ್ದ ಭಕ್ತಾದಿಗಳನ್ನುದ್ದೇಶಿಸಿ ಬಕ್ರೀದ್ ಹಬ್ಬದ ಸಂದೇಶವನ್ನ ನೀಡಿದರು.
ആയിരക്കണക്കിന് ചെറിയ ചെറിയ വിഗ്രഹങ്ങളെ തൊട്ടി എല്ലാം പൊളിച്ചെങ്കിട്ട് ഒരു കൊടലി ഇതാ അവിടെ ഉള്ള വലിയ വിഗ്രഹത്തെ കയ്യിൽ കൊടുക്കുന്നു. അത് ബഹുമാനപ്പെട്ട ഖലീലുള്ളാഹി രാജാവുടെ അനുയായികൾ വന്നിട്ടൂടെ നോക്കുമ്പോ ഒരു വിഗ്രഹങ്ങളും കാണുകയില്ല. പക്ഷേ അവിടെ ഉള്ള വലിയ ഒരു വിഗ്രഹത്തെ കയ്യിലായിട്ട് ഒരു കൊടലി ഉള്ളേ.
ಬೆಳಗ್ಗಿನಿಂದಲೇ ದೂರ ದೂರದ ಊರುಗಳಿಂದ ಹಬ್ಬದ ನಮಾಜಿಗಾಗಿ ಭಕ್ತಾದಿಗಳು ಮಸೀದಿಗೆ ಆಗಮಿಸುತ್ತಿದ್ದರು. ನಮಾಜಿನ ಬಳಿಕ ಬಾಂಧವರು ಹಬ್ಬದ ಸಂತೋಷವನ್ನು ವಿನಿಮಯಿಸಿಕೊಂಡರು. ಬಳಿಕ ದಫನ ಭೂಮಿಗೆ ಹೋಗಿ ಅಲ್ಲಿ ಅಗಲಿದ ಹಿರಿಯರ ಹಾಗೂ ಬಂಧುಗಳ ಸಮಾಧಿಗಳ ಬಳಿ ತೆರಳಿ ಅವರ ಆತ್ಮಶಾಂತಿಗಾಗಿ ವಿಶೇಷ ಪ್ರಾರ್ಥನೆ ಸಲ್ಲಿಸಲಾಯಿತು.